ರಾಜೇಶ್ವರ ಅವರು ಪ್ರತಿದಿನ ಹೊಸಪೇಟೆಯಿಂದ ಬಂದು ಅಪ್ ಅಂಡ್ ಡೌನ್ ಇಲ್ಲಿ ಬೆಳಿಗ್ಗೆ ಅಲ್ಲಿ ಬಿಡ್ತಾರೆ, 11:30ಗೆ ಇಲ್ಲಿ ಬರ್ತಾರಂತೆ, ಮಧ್ಯಾಹ್ನ ಸಾಯಂಕಾಲ ಮತ್ತೆ ಅವರು ಹೊಸಪೇಟೆಗೆ ಹೋಗಿಬಿಡ್ತಾರೆ.
ರಾಜೇಶ್ವರಿ, ಹಾಂ,
ವಾರ್ಡನ್ ಅಸಿಸ್ಟೆಂಟ್ ಇವರಿಗೆ.
ವಾರ್ಡ್
ಮಾನ್ವಿ ಪುರಸಭೆ ಬಂದ್ರೆ ಅಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಇಲ್ಲ. ಶಾಸಕರಿಗಂತೂ ಮಾನ್ವಿ ನಗರಸಭೆ, ಮಾನ್ವಿ ಪಟ್ಟಣದ ಬಗ್ಗೆ ಎಳ್ಳಷ್ಟು ಕಾಳಜಿ ಇಲ್ಲ. ಅವ್ರು ಇವತ್ತಿವರೆಗಾದರೂ ಮಾನ್ವಿ ಪುರಸಭೆಯಲ್ಲಿ ಸದಸ್ಯರ ಒಂದು ಮೀಟಿಂಗ್ ಕರೆದು ಒಂದು ಯಾವುದ್ರ ಬಗ್ಗೆ ಒಂದು ಮೀಟಿಂಗ್ ಮಾಡಿಲ್ಲ, ಯಾವುದೇ ಸಮಸ್ಯೆಗಳು ಕೇಳಿಲ್ಲ.
RO ಪ್ಲಾಂಟ್ಗಳು ಮಾನ್ವಿಯಲ್ಲಿ ಎಲ್ಲಿ ಬೇಕಲ್ಲಿ ನಾಯಿ ಕೊಡೆಗಳಂತೆ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅವಕ್ಕೆ ಯಾವುದೇ ಕೂಡ ಪರ್ಮಿಷನ್, ಒಂದು ಅನುಮತಿ ಪತ್ರಗಳಿಲ್ಲ, ಯಾವುದೇ ಪರೀಕ್ಷಾ ಪತ್ರಗಳಿಲ್ಲ, ಯಾವುದೇ ಸಕ್ಷಮ ಪ್ರಾಧಿಕಾರದಿಂದ ಅನುಮತಿ ಕೂಡ ಅವರು ಪಡೆದಿಲ್ಲ ಅಂತೇಳಿ ಇವತ್ತು 47 ಪ್ಲಾಂಟ್ಗಳು ಯಾವುದೇ ಅನುಮತಿ ಪಡೆಯದೆ ಮಾನ್ವಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ಒಂದು ವಿಷಯ ನಮ್ಮ ಗಮನಕ್ಕೆ ಅವರು ತಂದಿದ್ದಾರೆ. ಆದರೆ ಅವ್ರನ್ನ ಬಂದ್ ಮಾಡಿಲ್ಲ ಇವತ್ತಿಗೂ ಕೂಡ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕಳೆದ ಒಂದು ತಿಂಗಳ ಹಿಂದೆ ಮಾನ್ವಿ ಪುರಸಭೆ ವತಿಯಿಂದ ನಮ್ಮ ನಗರದಲ್ಲಿರ್ತಕ್ಕಂಥ ಜನತೆಗೆ ಯಾವ ರೀತಿ ಸೌಲಭ್ಯಗಳು, ಕುಡಿಯೋ ನೀರಿರ್ಬೋದು, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಬೀದಿ ದೀಪ ಇರ್ಬೋದು, ಇನ್ನಿತರ ಒಂದು ಕಾರ್ಯಕ್ರಮಗಳ ಕುರಿತು ನಾವು ಮಾಧ್ಯಮದವರ ಜೊತೆ ಹಂಚ್ಕೊಂಡು ಮಾನ್ಯ ಮುಖ್ಯಾಧಿಕಾರಿಗಳು ಕೂಡ ಒಂದು ಮನವಿ ಪತ್ರ ಕೊಟ್ಟು ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರ್ತೀವಿ. ಒಂದು 15 ದಿನದಲ್ಲಿ ನೀವು ಈ ಕಾರ್ಯಕ್ರಮಗಳ ಅನುಷ್ಠಾನ ಮಾಡದೇ ಇದ್ದರೆ ನಾವು ಹೋರಾಟ ಮಾಡಲಾಗುವುದು ನಮ್ಮ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಅಂತೇಳಿ ಕೂಡ ಎಚ್ಚರಿಕೆ ಕೊಟ್ಟಿದ್ವಿ ಮುಖ್ಯಾಧಿಕಾರಿಗಳಿಗೆ. ಅದೇ ರೀತಿಯಾಗಿ ನಿನ್ನೆ ನಾವು ಒಂದು ತಿಂಗಳು ಕಳೆದ ನಂತರ ನಮ್ಮ ಕೆರೆಗೆ ಹೋಗಿದ್ವಿ, ರಬ್ಬನ್ಕಲ್ ಕೆರೆ ಮತ್ತು ಅಲ್ಲಿ ಇರ್ತಕ್ಕಂಥ ಫಿಲ್ಟರ್ ಬೆಡ್ ಅಲ್ಲಿಯೂ ಕೂಡ ನಾವು ಭೇಟಿ ಕೊಟ್ಟಾಗ ಕಂಡು ಬಂದಿರೋಂಥ ದೃಶ್ಯಗಳು ಇನ್ನೂ ಕೂಡ ಯಾವುದೇ ಬದಲಾವಣೆ ಆಗಿಲ್ಲ. ಜನರಿಗೆ ರಾ ವಾಟರ್ ಅದೇ ರೀತಿಯಾಗಿ ಕೆರೆ ನೀರು ನೇರವಾಗಿ ಪಂಪ್ ಮಾಡ್ತಾಯಿದ್ದಾರೆ ಮತ್ತು ನದಿಯಿಂದ ಬರ್ತಕ್ಕಂಥ ನೀರು ಕೂಡ ಫಿಲ್ಟರ್ ಅಷ್ಟು ಚೆನ್ನಾಗಿ ಆಗ್ತಾಯಿಲ್ಲ. ನಾವು ಸ್ಯಾಂಪಲ್ ನೀರು ಕೂಡ ತಗೊಂಡು ಬಂದಿದ್ದೀವಿ ನಿನ್ನೆ ಹೋಗಿ. ನಮ್ಮ ನಿಯೋಗ ಸುಮಾರು ನಾವೆಲ್ಲರೂ ಕೂಡ ಪದಾಧಿಕಾರಿಗಳು, ನಮ್ಮ ಕಾರ್ಯಕರ್ತರು, ನಮ್ಮ ಬೂತ್ ಸಮಿತಿ ಅಧ್ಯಕ್ಷರು ಎಲ್ಲರೂ ಕೂಡ ಸೇರಿ ಹೋಗಿ ಅಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಪರಿಶೀಲನೆ ಮಾಡಿದಾಗ ಕ್ಲೋರಿನೇಷನ್ ಒಂದೇ ಅಡಿಷನಲ್ ಆಗಿ ಮಾಡ್ತಾಯಿದ್ದಾರೆ. ನಾವು ಅವತ್ತು ಹೋದಾಗೂ ಈಗೂ ಬದಲಾವಣೆ ಆಗಿರೋದು ಕ್ಲೋರಿನೇಷನ್ ಮಾಡ್ತಾಯಿದ್ದಾರೆ ನೀರು. ಅಷ್ಟು ಬಿಟ್ಟ ಮೇಲೆ ಇನ್ಯಾವ ಬದಲಾವಣೆ ಕೂಡ ಆಗಿಲ್ಲ. ನದಿಯಿಂದ ಬರ್ತಕ್ಕಂಥ ನೀರು ಒಳಗಡೆ ಯಾವ ರೀತಿ ಬರ್ತಾಯಿದೆಯೋ ಹೊರಗಡೆ ಕೂಡ ಅದೇ ರೀತಿ ಬರ್ತಾಯಿದೆ. ನೇರವಾಗಿ ಜನರಿಗೆ ಅದೇ ನೀರನ್ನು ಪಂಪ್ ಮಾಡ್ತಾ ಇರುವಂಥ ಒಂದು ದೃಶ್ಯ ನಾವಿಲ್ಲಿ ನೋಡ್ತಿರ್ಬೋದು. ಈ ಬಾಟ್ಲಲ್ಲಿ ತುಂಬ್ಕೊಂಬಂದಿರೋ ಎರಡೂ ಕೂಡ ನದಿ ನೀರು, ಇದು ಕೆರೆ ನೀರು. ಇದು ಕೆರೆ ನೀರು ಮುಂಚೆಯಿಂದ ಕೂಡ ಇದಕ್ಕೆ ಫಿಲ್ಟರ್ ಬೆಡ್ ವ್ಯವಸ್ಥೆ ಇಲ್ಲ. ಯಾವುದೇ ಒಂದು ಟ್ರೀಟ್ಮೆಂಟ್ ಪ್ಲಾಂಟ್ ಶುದ್ಧೀಕರಿಸದೆ ನೀರು ನೇರವಾಗಿ ಜನರಿಗೆ ಬಿಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಆದ. ಇವತ್ತಿನವರೆಗೂ ಕೆರೆಯಾಗಿ 3 ವರ್ಷ 4 ವರ್ಷ ಕಳೆದರೂ ಕೂಡ ಇವತ್ತಿಗೂ ಕೂಡ ಕೆರೆಗೆ ಫಿಲ್ಟರ್ ಬೆಡ್ ಅನ್ನೋದೊಂದು ವ್ಯವಸ್ಥೆ ಮಾಡಿಲ್ಲ. ಇದು ನಮ್ಮ ಪಟ್ಟಣದ ನಾಗರಿಕರ ಆರೋಗ್ಯದ ಜೊತೆ ಮುಖ್ಯಾಧಿಕಾರಿಗಳು, ಸರ್ಕಾರದವರು ಚೆಲ್ಲಾಟ ಆಡ್ತಕ್ಕಂಥ ಒಂದು ಗಂಭೀರ ಪರಿಣಾಮ ಇದು. ಇವತ್ತು ನಾವು ಹಲವಾರು ಸಮಸ್ಯೆ, ಯಾವುದು ಮೊಣಕಾಲು ನೋವು ಇರ್ಬೋದು, ಈ ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಾವು ಮೊಣಕಾಲು ಸಮಸ್ಯೆ ಇರ್ಬೋದು, ಡೆಂಗ್ಯೂ ಸಮಸ್ಯೆ ಇರ್ಬೋದು, ಇನ್ನು ಹಲವಾರು ಸಮಸ್ಯೆಗಳು ನಮ್ಮ ಮಾನ್ವಿ ನಗರದ ಜನತೆ ಕಳೆದ ಹತ್ತಾರು ವರ್ಷಗಳಿಂದ ಅನುಭವಿಸ್ತಾ ಇದ್ದಾರೆ. ಇದಕ್ಕಾಗಿ ಸಾವಿರಾರು ರೂಪಾಯಿ ಖರ್ಚು ಕೂಡ ಜನ ಬಡವರಾದರೂ ಕೂಡ ಖರ್ಚು ಮಾಡಲೇಬೇಕಾದಂಥ ಒಂದು ಪರಿಸ್ಥಿತಿ ಇವತ್ತು ಮಾನ್ವಿ ನಗರದಲ್ಲಿ ನಿರ್ಮಾಣ ಆಗ್ಯದ. ಬಂಧುಗಳೇ, ಕಳೆದ ಹಂಪಯ್ಯ ಸಾವ್ಕಾರಿಯವರು ಶಾಸಕರಿದ್ದಾಗ ಹಿಂದಿನ ಬಾರಿ ರಾಜ ವೆಂಕಟಪ್ಪ ನಾಯಕ್ ಅವ್ರಿಗಿಂತಲೂ ಮುಂಚೆ ಶಾಸಕರಾಗಿ ಅವರು ಚುನಾವಣೆಗೆ ನಿಂತಾಗ ನನಗನ್ಸಿದ ಮಟ್ಟಿಗೆ 2014 ಇರಬೇಕು, 2013ರಲ್ಲಿ.
2008, 2013, ಈಗ
2013ರಲ್ಲಿ ಅವರು ಚುನಾವಣೆ ಪ್ರಚಾರಕ್ಕೆ ನಾನು ಕೂಡ ಅವತ್ತು ಅಲ್ಲೇ ಇದ್ದೆ. ನಾನು ಅವ್ರ ಜೊತೆ ಅವರೊಂದು ಮಾತು ಕೊಟ್ಟಿದ್ದರು, 3 ತಿಂಗಳಲ್ಲಿ ಮಾನ್ವಿ ಪಟ್ಟಣಕ್ಕೆ ನೀರು ತಂದು ಕೊಡ್ತೀವಿ ಕೆರೆ ಮಾಡಿ ಅಂತ. ಇವತ್ತು ಅವ್ರ ಅವಧಿ ಮುಗೀತು. ಮತ್ತೀಗ ಮತ್ತೊಂದು ಸಲ ಸೋತ ಮೇಲೆ ಇನ್ನೊಂದು ಅವಧಿಯೂ ಕೂಡ ಅವರು ಶಾಸಕರಾಗಿ 1.5 ವರ್ಷ ಸಮಯ ಕಳೀತಾ ಬಂತು. ಈಗ ಇದುವರೆಗೂ ಕೂಡ ಮಾನ್ವಿ ನಗರದ ಜನತೆಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಲು ಸಂಪೂರ್ಣ ವಿಫಲವಾಗ್ಯಾರ. ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಹಿಂದಿನ ಹಲವಾರು ಜನಪ್ರತಿನಿಧಿಗಳು ಕೂಡ ಮಾನ್ವಿ ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡಲು ವ್ಯವಸ್ಥೆ ಮಾಡುವಂಥ ಒಂದು ಪ್ರಯತ್ನ ನಿಷ್ಠೆಯಿಂದ ಮಾಡಲಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ಕೂಡ ಇವತ್ತು ಸಣ್ಣ ತುರ್ವಿಹಾಳಕ್ಕೂ ಇರ್ಬೋದು, ಮಸ್ಕಿ ಇರ್ಬೋದು, ಪ್ರತಿಯೊಂದು ತಾಲೂಕಾ ಮಟ್ಟದಲ್ಲಿ ಕೂಡ ಎರಡೆರಡು ಕೆರೆಗಳಿದ್ದಾವೆ. ಇದು ನಮ್ಮ ಹತ್ರ ಕಳೆದ 20-30 ವರ್ಷದಿಂದ ಕೂಡ ಯಾವ ನೀರು ವ್ಯವಸ್ಥೆ, ಎಷ್ಟು ನೀರು ಬರ್ತಾಯಿದೆ ಅಷ್ಟೇ ನೀರು ಇವತ್ತು ಕೂಡ ನಮಗೆ ಸರಬರಾಜು ಆಗ್ತಾಯಿದೆ. ಯಾವುದೋ ಒಂದು ಹನಿ ಕೂಡ ನೀರು ಜಾಸ್ತಿ ಆಗಿಲ್ಲ. ಮುಂಚೆ ನಂದ್ಯಾಳ ಆಳದಿಂದ ನೀರು ಬರ್ತಾಯಿತ್ತು, ಅದನ್ನು ಕಟ್ ಮಾಡಿ ಈಗ ನಂದ್ಯಾಳ ಆಳದಿಂದ ಬರ್ತಾಯಿದೆ. ಬೋರ್ಗಳಲ್ಲಿ ವ್ಯವಸ್ಥೆ ಇಲ್ಲ, ಬೋರ್ಗಳೆಲ್ಲ ನೀರಿನ ಮಟ್ಟ ಕುಸಿದಿದೆ ಎಲ್ಲ. ಈ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಸಮರ್ಪಕವಾಗಿ ನಗರದ ಜನತೆಗೆ ನೀರು ಸರಬರಾಜು ಮಾಡುವಂಥ ವ್ಯವಸ್ಥೆ ನಮ್ಮ ಪುರಸಭೆ ಮುಖ್ಯಾಧಿಕಾರಿ ಅವರ ಜವಾಬ್ದಾರಿಯಾಗಿದ್ದು, ಆ ಮುಖ್ಯಾಧಿಕಾರಿ ಕೂಡ ಒಬ್ಬ ಭ್ರಷ್ಟ ಅಂತೇಳಿ ನಾವು ಕಳೆದ ಪ್ರೆಸ್ ಮೀಟ್ನಲ್ಲಿ ಕೂಡ ನಾನು ಹೇಳಿದ್ದೆ. ಆ ಮುಖ್ಯಾಧಿಕಾರಿ ಇವತ್ತಿನವರೆಗೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ. ಸುಮ್ಮನೆ ಅಲ್ಲಿ ಬಿಲ್ಲುಗಳು ಬರೆಯೋದು, ಖರ್ಚು ಹಾಕೋದು, ದುಡ್ಡು ಎತ್ತೋದು, ಬಿಲ್ ಬರೆಯೋದು, ಖರ್ಚು ಹಾಕೋದು, ದುಡ್ಡು ಎತ್ತೋದು, ಇದೇ ಕೆಲಸ ಮಾಡ್ತಾ ಇದ್ದಾರೆ ಆ ಪುರಸಭೆ ಮುಖ್ಯಾಧಿಕಾರಿ. ಇನ್ನೊಂದು ವಿಷಯ ಕೂಡ, RO ಪ್ಲಾಂಟ್ಗಳು ಮಾನ್ವಿಯಲ್ಲಿ ಎಲ್ಲಿ ಬೇಕಲ್ಲಿ ನಾಯಿ ಕೊಡೆಗಳಂತೆ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅವಕ್ಕೆ ಯಾವುದೇ ಕೂಡ ಪರ್ಮಿಷನ್, ಒಂದು ಅನುಮತಿ ಪತ್ರಗಳಿಲ್ಲ, ಯಾವುದೇ ಪರೀಕ್ಷಾ ಪತ್ರಗಳಿಲ್ಲ, ಯಾವುದೇ ಸಕ್ಷಮ ಪ್ರಾಧಿಕಾರದಿಂದ ಅನುಮತಿ ಕೂಡ ಅವರು ಪಡೆದಿಲ್ಲ ಅಂತೇಳಿ ನಾವು ಹೇಳಿದಾಗ ಅವರು ಅವರಿಗೆಲ್ಲ ನೋಟಿಸ್ ಕೊಟ್ಟು ಇವತ್ತು 47 ಪ್ಲಾಂಟ್ಗಳು ಯಾವುದೇ ಅನುಮತಿ ಪಡೆಯದೆ ಮಾನ್ವಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ಒಂದು ವಿಷಯ ನಮ್ಮ ಗಮನಕ್ಕೆ ಅವರು ತಂದಿದ್ದಾರೆ. ಆದರೆ ಅವ್ರನ್ನ ಬಂದ್ ಮಾಡಿಲ್ಲ ಇವತ್ತಿಗೂ ಕೂಡ. ಆ ನೀರಿನ ಖಾತ್ರಿ ಕೊಡೋರು ಯಾರು? ಆ ಗುಣಮಟ್ಟದ ಖಾತ್ರಿ ಕೊಡೋರು ಯಾರು? ಆ ನೀರನ್ನು ನಮ್ಮ ಮಾನ್ವಿ ಪಟ್ಟಣದಲ್ಲಿ ನಡೀತಕ್ಕಂಥ ಸುಮಾರು 15ರಿಂದ 20 ಹಾಸ್ಟೆಲ್ಗಳು, ವಸತಿ ನಿಲಯಗಳು, ಅವಕ್ಕೂ ಕೂಡ ಅದೇ ನೀರು ಸರಬರಾಜು ಆಗ್ತಾಯಿದೆ ಇವತ್ತು. ಆ ಹುಡುಗರಿಗೆ ಏನಾದರೂ ತೊಂದರೆ ಆದರೆ ಯಾರು ಅದಕ್ಕೆ ಜವಾಬ್ದಾರಿ? ಪುರಸಭೆ ಜವಾಬ್ದಾರಿನಾ ಅಥವಾ ಆ ವಸತಿ ನಿಲಯದವ್ರ ಜವಾಬ್ದಾರಿನಾ ಅಥವಾ ನೀರು ಸರಬರಾಜು ಮಾಡ್ತಕ್ಕಂಥ ಮಾಲೀಕರ ಜವಾಬ್ದಾರಿನ. ಯಾವುದೂ ಕೂಡ ಪುರಸಭೆ ಮುಖ್ಯಾಧಿಕಾರಿ ಈಗ ಈ ಕಡೆ ಗಮನ ಹರಿಸದೆ ಅವ್ರನ್ನ ಕೂಡಲೇ ಲಾಕೌಟ್ ಮಾಡ್ಬೇಕಂತೇಳಿ ನಾವು ಕೂಡ ಅವರಿಗೆ ಈ ಮೂಲಕ ಮನವಿ ಮಾಡ್ತಾಯಿದ್ದೀವಿ. ಅವರಿಗೆ ಎಷ್ಟು ಎಚ್ಚರಿಕೆ ಕೊಟ್ಟರು ಕೂಡ ಪುರಸಭೆ ಮುಖ್ಯಾಧಿಕಾರಿ ಆ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಅವರು ಕೇವಲ ನಾನು 2-3 ಸಲ ಫೋನ್ ಮಾಡಿ ಕೇಳಿದಾಗ 47 ಜನರಿಗೆ ನೋಟಿಸ್ ಕೊಟ್ಟಿದ್ದೀವಿ ನಾವು. ಅವ್ರು ಒಬ್ಬೊಬ್ಬರಾಗಿ ಅರ್ಜಿ ಕೊಡ್ತಾ ಇದ್ದಾರೆ ಒಂದು ಪರ್ಮಿಷನ್ ಅನುಮತಿ ಪತ್ರಕ್ಕಾಗಿ ಅಂತ ಹೇಳಿದ್ದಾರೆ ಅವರು. ಇವತ್ತಿಗೂ ಕೂಡ ಅವ್ರ ಹತ್ರ ಬಂದಿರೋ ಕೇವಲ 10 ಅನುಮತಿ ಪತ್ರಕ್ಕಾಗಿ ಅರ್ಜಿ ಸಲ್ಲಿಸಿದವರು 10 ಜನ ಮಾತ್ರ. ಇನ್ನೂ 37 ಜನ ಅವ್ರನ್ನ ಸಂಪರ್ಕನೇ ಮಾಡಿಲ್ಲ. ಆದಾಗಿ ಕೂಡ ಅಕ್ರಮವಾಗಿ ಇವರೆಲ್ಲರೂ ಕೂಡ ನೀರನ್ನು ಜನರಿಗೆ ಸರಬರಾಜು ಮಾಡ್ತಾ ಇದರಲ್ಲಿ ನೀರಿನ ಗುಣಮಟ್ಟ ಕಾಯ್ದುಕೊಳ್ಳಲು ಯಾವುದೇ ರೀತಿಯ ಸಕ್ಷಮ ಪ್ರಾಧಿಕಾರದಿಂದ ಅನುಮತಿ ಪಡೆದಿರುವುದಿಲ್ಲ. ಈ ಒಂದು RO ಪ್ಲಾಂಟ್ಗಳನ್ನು ಕೂಡಲೇ ಬಂದ್ ಮಾಡ್ಬೇಕಂತೇಳಿ ನಾನು ಮುಖ್ಯಾಧಿಕಾರಿಗಳಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಸಹಾಯಕ ಆಯುಕ್ತರಿಗೂ ಕೂಡ ನಾನು ಗಮನಕ್ಕೆ ತರ್ತಾ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ನಾನು ಎರಡನೇದಾಗಿ ಬಂಧುಗಳೇ, ನಾವು ಕಳೆದ 15 ದಿನಗಳಿಂದ 20 ದಿನಗಳಿಂದ 9ನೇ ತಾರೀಕು, 12ನೇ ತಾರೀಕು ಮತ್ತು 18ನೇ ತಾರೀಕು ಈ ರೀತಿಯಾಗಿ ನಾವು ಮಾನ್ವಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಕ್ರೈಸ್ ಸಂಸ್ಥೆಯಡಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ ನಾವು ಭೇಟಿ ಕೊಟ್ಟಿದ್ವಿ. ನಾವು ಹಿಂದುಳಿದ ವರ್ಗಗಳ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕರಡಿಗುಡ್ಡ ರೋಡ್, ಇಂದಿರಾ ಗಾಂಧಿ ವಸತಿ ಶಾಲೆ ಕರಡಿಗುಡ್ಡ ರೋಡ್ ಅಲ್ಲಿಗೆ ಭೇಟಿ ಕೊಟ್ಟಿವಿ. ಅಲ್ಲಿ ಭೇಟಿ ಕೊಟ್ಟಾಗ ಕಂಡು ಬಂದಂಥ ದೃಶ್ಯಗಳು ಭಾಳ ಅಮಾನವೀಯವಾಗಿದ್ದಾವೆ. ಅಲ್ಲಿ ಯಾವುದೇ ರೀತಿಯ ವಿದ್ಯಾರ್ಥಿಗಳಿಗೆ ಒಂದು ಸೌಲಭ್ಯಗಳಿಲ್ಲ. ಬಾತ್ರೂಮ್, ಸ್ನಾನಗೃಹಗಳಿರ್ಬೋದು, ಶೌಚಗೃಹಗಳಿರ್ಬೋದು, ಯಾವುದು ಸ್ವಚ್ಛತೆ ಇಲ್ಲ. ಕುಡಿಯುವ ನೀರಂತೂ ಬ್ಯಾರಲ್ನಲ್ಲಿ ಕೈ ಹಾಕಿ ತಗೊಳ್ಳೋಂಥ ಪರಿಸ್ಥಿತಿ ಅಲ್ಲಿ ಒಂದು ವ್ಯವಸ್ಥೆ ಮಾಡ್ಯಾರ. ಅಲ್ಲಿ ಮಲಗಲಿಕ್ಕೆ ನೆಲದ ಮೇಲೆ ಮಲಗಬೇಕು, ಹೂಮಾಯೆ ಅಂತ ನಾವೇನಂತೀವಿ ಆ ರೀತಿ ಒಂದೇ ತಲೆ ಓದೋದಲ್ಲಿ, ಉಣೋದಲ್ಲಿ, ಮಲಗೋದಲ್ಲಿ ಎಲ್ಲವೂ ಅಲ್ಲಿ ಯಾವುದೇ ಪ್ರತ್ಯೇಕ ವ್ಯವಸ್ಥೆನೇ ಇಲ್ಲ. ಅಲ್ಲಿ ಕೆಳಗಡೆ ಒಂದೇ ಹಾಲು, ದೊಡ್ಡ ಹಾಲು, ಅವ್ನು ಟ್ರಂಕಲ್ಲಿ ಇಟ್ಕೋಬೇಕು, ಅಲ್ಲೇ ಮಕ್ಕೋಬೇಕು, ಪಾಠನೂ ಅಲ್ಲೇ ಮಾಡಬೇಕು. ಸ್ನಾನ ಅಲ್ಲಿ ಬಗಲಾಗ ಬಾತ್ರೂಮ್ಗಳು, ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಬಿಸಿನೀರಿನ ವ್ಯವಸ್ಥೆ ಇಲ್ಲ, ಹೊಟ್ಟೆ ತುಂಬ ಊಟ ಕೂಡ ಇಲ್ಲ ಹುಡುಗರಿಗೆ. ಕಾಯಿಪಲ್ಯ ಕೂಡ ಕೊಡ್ತಾ ಇಲ್ಲ, ಕೇವಲ ಸಾಂಬಾರು. ಕಾಯಿಪಲ್ಯ ಅಂದರೆ ಬರೀ ಕಾಳು, ಉಪ್ಪು ಖಾರ ಹಾಕಿದಂಥ ಕಾಳು. ಇದು ಈ ಒಂದು ವ್ಯವಸ್ಥೆ ಕ್ರೈಸ್ ಆ ದಿನದಲ್ಲಿ ನಡೀತಕ್ಕಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿದೆ. ಅದೇ ರೀತಿ ಡಾಕ್ಟರ್ BR Ambedkar ವಸತಿ ಶಾಲೆ ಕ್ರೈಸ್ ಅಡಿಯಲ್ಲಿ ನಡ್ತಕ್ಕಂಥದ್ದು, ಅವೆಲ್ಲವೂ ಕೂಡ ಬಾಡಿಗೆ ಕಟ್ಟಡಗಳಲ್ಲೇ ನಡೀತಾ ಇದ್ದಾವೆ. ಇವ್ರು ಯಾರಿಗೂ ಕೂಡ ಸ್ವಂತ ಕಟ್ಟಡಗಳಿಲ್ಲ. ಈ ನಮ್ಮ ಡಾಕ್ಟರ್ BR Ambedkar ವಸತಿ ಶಾಲೆ ಹಿರೇಕೊಟ್ನೆಕಲ್ದು ಇಲ್ಲಿ ಏನು ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ, ಅದೊಂದು ಕೊಳಚೆ ಪ್ರದೇಶದ ವಾತಾವರಣದಲ್ಲಿ ಆ ಇಡೀ ನಾವು ಪ್ರಾಂಗಣ ನೋಡಿದಾಗ ಅಲ್ಲಿ ಯಾವುದೂ ಕೂಡ ಒಂದು ಸ್ವಚ್ಛತೆ ಅನ್ನೋದಿಲ್ಲ. ಅವರಿಗೆ ಶೌಚಕ್ಕೆ ಕೂಡ ಹೊರಗಡೆ ಹೋಗ್ತಾ ಇದ್ದಾರೆ ಅಲ್ಲಿ ವಿದ್ಯಾರ್ಥಿಗಳು. ಬಹಿರ್ದೇಶ ನಿರ್ಮೂಲನೆ ಮಾಡ್ಬೇಕಂತ ಸರ್ಕಾರ ಇಷ್ಟೆಲ್ಲ ಪ್ರಚಾರ ಮಾಡ್ತದೆ. ಆದರೂ ಕೂಡ ವಿದ್ಯಾರ್ಥಿಗಳು ಇವತ್ತು ಬಹಿರ್ದೆಸೆಗೆ ಹೋಗೋಂಥ ಪರಿಸ್ಥಿತಿಯಲ್ಲಿ ಆ ಒಂದು ವಸತಿ ನಿಲಯದಲ್ಲಿದೆ. ಅಲ್ಲಿ ಪ್ರಿನ್ಸಿಪಾಲ್ ಬಂದಂಥ ಶೂಗಳು ವಿತರಣೆ ಮಾಡಿಲ್ಲ, ವಿದ್ಯಾರ್ಥಿಗಳಿಗಾಗಿ ಬಂದಂಥ ನೋಟ್ಬುಕ್ಗಳು ವಿತರಣೆ ಮಾಡಿಲ್ಲ, ವಿದ್ಯಾರ್ಥಿಗಳಿಗಾಗಿ ಬಂದಂಥ ಜಾಮೆಟ್ರಿ ಬಾಕ್ಸ್ ಇರ್ಬೋದು ಅಥವಾ ಸಮವಸ್ತ್ರಗಳಿರ್ಬೋದು, ನೈಟ್ ಡ್ರೆಸ್ ಬರ್ತಾವೆ, ಅವು ಕೂಡ ಯಾವುದು ಕೂಡ ವಿತರಣೆ ಮಾಡದೆ ಹಾಗೆ ಉಗ್ರಾಣದಲ್ಲಿ ಇಟ್ಕೊಂಡು ಮೆರಿತಾ ಇದ್ದಾನೆ ಅಲ್ಲಿರ್ತಕ್ಕಂಥ ಒಂದು ಪ್ರಿನ್ಸಿಪಾಲ್ ಸಿದ್ದರಾಮಪ್ಪ.
ವಾಷಿಂಗ್ ಮಿಷಿನ್, 3 ವಾಷಿಂಗ್ ಮಿಷಿನ್ಗಳು ಸರ್.
3 ವಾಷಿಂಗ್ ಮಿಷಿನ್ಗಳು ಬಂದರೂ ಕೂಡ ಹೊಸವು, ಹೆಂಗಿದ್ವು ಹಂಗೆ ಇದ್ದಾವೆ. 3 ವರ್ಷದಿಂದ ಬಂದವು ಅವೆಲ್ಲ ಉಗ್ರಾಣದಲ್ಲಿ ತುಂಬಿಟ್ಬಿಟ್ಟಣ. ವಿದ್ಯಾರ್ಥಿಗಳಿಗೆ ಯಾವುದೇ ಥರದ ಸೌಲಭ್ಯಗಳನ್ನೇ ಒದಗಿಸ್ತಾ ಇಲ್ಲ, ಅವ್ರಿಗೆ ಹೊಟ್ಟೆ ತುಂಬ ಊಟನೂ ಕೊಡ್ತಾ ಇಲ್ಲ. 3 ಹೊತ್ತು ಬೆಳಗ್ಗೆ ಟಿಫನ್ ನೋಡಿದರೆ ನಾಯಿ ತಿನ್ನೋದಿಲ್ಲ, ನಾವು ಟೇಸ್ಟ್ ಮಾಡಿ ಬಂದೀವಿ, ನಾವು ನಾಯಿ ತಿನ್ನೋದಿಲ್ಲ ಅಂತ ಒಂದು ಟೇಸ್ಟ್. ಬರೀ ಖಾರ ರೀ, ಹಸಿ ಖಾರ. ಈ ಅಂಗಡಿಯಲ್ಲಿ ಏನು ಸಿಗ್ತದೆ ಹಸಿ ಖಾರ, ಆ ನೀರು ಕಾಯಿಸಿ ಆ ಖಾರದಲ್ಲಿ ಆ ಖಾರ ಪುಡಿ ಹಾಕಿ ಅದರಲ್ಲಿ ಅನ್ನ ಅಂದರೆ ಅನ್ನ ಹಾಕ್ತಾರೆ, ಇಲ್ಲ ಉಪ್ಪಿಟ್ಟು ಅಂದರೆ ಉಪ್ಪಿಟ್ಟು ರವೆ ಹಾಕ್ತಾರೆ. ಈ ರೀತಿಯ ವಾತಾವರಣದಲ್ಲಿ ಆಹಾರ ಒಂದು ವಿತರಣೆ ಅಲ್ಲಿ ನಡೀತಾ ಇದೆ ವಿದ್ಯಾರ್ಥಿಗಳಿಗೆ. ಅದೇ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಕೂಡ ನಾವು ಹೇಳ್ಬೇಕಂದ್ರೆ ಅಲ್ಲಿ ನಿಜವಾದ ಸಂಖ್ಯೆ 250ಕ್ಕೆ ಅಲ್ಲಿ ಅನುಮತಿ ಆದ ಪ್ರವೇಶಕ್ಕೆ, ಆದರೆ ಅವ್ರ ತಲ್ಲಿರೋದು 150, 120, 130, 140. ಉಳಿದಂಥ ವಿದ್ಯಾರ್ಥಿಗಳು ಯಾಕಿಲ್ಲ ಅಂತ ಕೇಳಿದರೆ ಮನೆಗೆ ಹೋಗ್ಯಾರ ಅಂತ ಹೇಳ್ತಾರೆ. ಮನೆಗೆ ಹೋಗೋಕೆ ಇವರು ಅನುಮತಿ ಪತ್ರ ಕೊಟ್ಟಿಲ್ಲ, ಇವರು ಅನುಮತಿ ಕೊಟ್ಟಿಲ್ಲ, ಅವ್ರು ಅನುಮತಿ ಕೇಳಿಲ್ಲ. ಯಾವುದೇ ಥರದ ದಾಖಲೆಗಳನ್ನು ಪಡೆಯದೆ, ಯಾವುದೇ ಥರದ ಒಂದು ದಾಖಲೆಗಳನ್ನು ತಾವು ಮೇಂಟೈನ್ ಮಾಡದೇ ಇಷ್ಟ ಬಂದಂತೆ ವಿದ್ಯಾರ್ಥಿಗಳು ಮನೆಗೆ ಹೋಗ್ಯಾರಂತ ಸುಳ್ಳು. ಯಾವ ವಿದ್ಯಾರ್ಥಿಗಳು ಕೂಡ 100-100 ಜನ ಮನೆಗೆ ಹೋಗೋದಿಲ್ಲ ವಿದ್ಯಾರ್ಥಿಗಳು. ಏನೋ 5-10 ಜನ ವಿದ್ಯಾರ್ಥಿಗಳು ಮನೆಗೆ ಹೋಗ್ಯಾರಂದ್ರೆ ಆ ಮಾತು ಬೇರೆ. 100-100 ಜನ, 150 ಜನ ಮನೆಗೆ ಹೋಗ್ಯಾರ ಅಂತ ಹೇಳ್ತಾರೆ ಅವರು. ಅವ್ರ ಹೆಸರಿನಲ್ಲಿ ಕೂಡ ಒಂದು ಲೂಟಿ ನಡೀತಾ ಇದೆ. ಆಹಾರ ಧಾನ್ಯಗಳಿರ್ಬೋದು, ತರಕಾರಿ ಇರ್ಬೋದು, ಅಡಿಗೆ ಎಣ್ಣೆ ಕೂಡ ಹೇಳ್ತೀನಿ ಬಂಧುಗಳೇ, ಪತ್ರಕರ್ತರ ಬಂಧುಗಳೇ, ಅಲ್ಲಿ ಸನ್ಫ್ಲವರ್ ಆಯಿಲ್ ಸಪ್ಲೈ ಮಾಡಬೇಕು ವಸತಿ ನಿಲಯಕ್ಕೆ. ಆದರೆ ಅಲ್ಲಿ ಸಪ್ಲೈ ಆಗ್ತಿರೋದು palmolein oil, Ruchi gold palmolein oil. ಅದೆಲ್ಲ ಕಂಪ್ಲೀಟ್ ಕೊಲೆಸ್ಟ್ರಾಲ್ ಜಾಸ್ತಿ ಅದು. ವಿದ್ಯಾರ್ಥಿಗಳಿಗೆ ಈ ವಯಸ್ಸಿನಿಂದ ಪಾಮಾಲಿನ್ ಆಯಿಲ್ ತಿನ್ನಿಸಿದರೆ ಅವರ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಆಗ್ತದೆ ಅಂತ ನಾವು ಗಂಭೀರವಾಗಿ ಗಮನಿಸಬೇಕಾಗ್ತದೆ. ಅಲ್ಲಿ ಹಾಸ್ಟೆಲಿಗೆ ಸರಬರಾಜು ಮಾಡ್ತಕ್ಕಂಥ ಕಾಂಟ್ರಾಕ್ಟರ್, ಈ ಆಹಾರ ಧಾನ್ಯಗಳಿರ್ಬೋದು, ತರಕಾರಿ ಇರ್ಬೋದು, ಅವ್ನು ಕಾಂಟ್ರಾಕ್ಟರ್ ಅಂತ ಯಾರೂ ಅನ್ನೋದೇ ಇಲ್ಲ. ಅವ್ನ ಕಾಯಿಪಲ್ಯ ಯಾವನ ತಂದು ಸುಮ್ಮನೆ ಕರಿಬೇವು, ಆ ಕೊಳತು ಕೊತ್ತಂಬರಿ, ಕೊಳತು ಕಾಯಿಪಲ್ಯ ತಂದು ಸುಮ್ಮನೆ ನಾಮಕೆ ವಾಸ್ 2 kg 3 kg ಇರೋದು ಸ್ಟ್ರೆಂತ್ 250, 2 kg 3 kg ಕಾಯಿಪಲ್ಯ ತಂದು ಹಾಕ್ತಾರೆ. ಸಾಂಬಾರಿನಲ್ಲಿ ಸೊಪ್ಪಿಲ್ಲ. ಅಲ್ಲಿರ್ತಕ್ಕಂಥ ತಿಂಡಿ ತಿನಿಸುಗಳ ಪಟ್ಟಿಯಂತೆ ಆಹಾರ ಕೊಡಬೇಕು ವಿದ್ಯಾರ್ಥಿಗಳಿಗೆ. ಆ ಆಹಾರ ಕೊಡ್ತಾ ಇಲ್ಲ, ಮಜ್ಜಿಗೆ ಕೊಡ್ತಾ ಇಲ್ಲ, ಎಲ್ಲವೂ ಕೂಡ ಕಟ್ ಮಾಡಿ ಇವೆಲ್ಲ ನೇರವಾಗಿ ಅಧಿಕಾರಿಗಳು, ಮೇಲಾಧಿಕಾರಿಗಳು ಎಲ್ಲರೂ ಶಾಮೀಲಾಗಿ ವ್ಯವಸ್ಥಿತವಾಗಿ ವಿದ್ಯಾರ್ಥಿಗಳಿಗೆ ಬಂದಂಥ ಒಂದು ಅನುದಾನವನ್ನು ಲೂಟಿ ಹೊಡಿತಾ ಇದ್ದಾರೆ ಅಲ್ಲಿ ಈ ಕ್ರೈಸ್ ವಸತಿ ನಿಲಯಗಳಲ್ಲಿ.
ಒಂದೂವರೆ ಸರ್.
ಬಾಡಿಗೆ ಸರ್ 1.5 ಲಕ್ಷ.
ವೀಕೆಂಡಿಗೆ ನಾನ್ ವೆಜ್ ಕೊಡಬೇಕು, ಮಾಂಸಾಹಾರ. ಅದು ಸುಮ್ಮನೆ ನಾಮಕೆ ವಾಸ್ತೆ 2 kg 3 kg ತೊಗೊಂಬಂದು ಬರೀ ನೀರು ಹಾಕಿ ಸಾರು ಸಾರು ಮಾಡಿ ಕೊಡ್ತಾರೆ. ಆ ರೀತಿಯ ಒಂದು ದುರ್ವ್ಯವಸ್ಥೆಯನ್ನು ನಾವು ಅಲ್ಲಿ ಕ್ರೈಸ್ತ ವಸತಿ ನಿಲಯಗಳೆಲ್ಲ, ವಸತಿ ಶಾಲೆಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಂದಿರಾ ಗಾಂಧಿ ವಸತಿ ಶಾಲೆ ಕುರುಡಿಗೆ ಹೋಗಿದ್ವಿ ನಾವು. ಕುರುಡಿ ಇಲ್ಲೇ ನಮ್ಮ ಯರಮದೊಡ್ಡಿ ರೋಡಿಗೆ ಕಾರ್ಯನಿರ್ವಹಿಸ್ತಾ ಇದೆ. ಅಲ್ಲಿ ಹೋದರೂ ಕೂಡ ಅಲ್ಲಿ ರಕ್ಷಣೆ ಇಲ್ಲ ವಿದ್ಯಾರ್ಥಿಗಳಿಗೆ. ಕೋ ಎಜುಕೇಷನ್ ಇಲ್ಲಿ ಬಾಲಕರು ಬಾಲಕಿಯರು ಇಬ್ಬರು ಕೂಡಿ ಒಂದು ಅಭ್ಯಾಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅದು. ಆ ಕೋ ಎಜುಕೇಷನ್ ಸಿಸ್ಟಮ್ನಲ್ಲಿ ಪ್ರತ್ಯೇಕವಾಗಿ ಬಾಲಕರು ಬಾಲಕಿಯರಿಗೆ ಯಾವುದೇ ವ್ಯವಸ್ಥೆ ಇಲ್ಲ. ಆ ಬಾಲಕರು ಮಲಗಬೇಕಾದಂಥದ್ದು ಒಂದು ಜೈಲು ಕೊಠಡಿಗಳಿದ್ದಂಗೆ ಇದ್ದಾವೆ. ಗಾಳಿ ಇರೋದಿಲ್ಲ, ಬೆಳಕಿರೋದಿಲ್ಲ, ಮುಂದ್ಗಡೆ ಶೆಟ್ರು, ಹಿಂದ್ಗಡೆ ಒಂದು ಬಾಕ್ಲಿ, ಅದರಲ್ಲಿ ಕುರಿ ತುಂಬಿದಂಗೆ 15-20 ಜನ, 15-20 ಜನರಿಗೆ ಒಂದೇ ಶೌಚಾಲಯ ಹೆಣ್ಮಕ್ಳಿಗೆ ಅಲ್ಲಿ ಯಾವುದು ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ. ಯಾವ ರೀತಿ ಒಬ್ಬ ಬಾಲಕ ಆಗಲಿ ಬಾಲಕಿ ಆಗಲಿ ಆ ಒಂದು ಶೌಚಕ್ಕೆ ಹೋದರೆ ಕನಿಷ್ಠ 10ರಿಂದ 15 ನಿಮಿಷ ಬೇಕು. 15-20 ಜನ ಹೋಗಬೇಕು ಅಂದರೆ ಕನಿಷ್ಠ ಅವ್ರಿಗೆ 5-5 ನಿಮಿಷ ಆದರೂ ಟೈಮ್ ಕೊಟ್ಟರೆ 100 ನಿಮಿಷ ಆಗ್ತದೆ. ಈ 100 ನಿಮಿಷದಲ್ಲಿ ಅಂದರೆ 1.5 ತಾಸು ಯಾವ ಶಾಲೆಗೆ ಹೋಗ್ಬೇಕಂದ್ರು ಅಥವಾ ಏನೋ ಅರ್ಜೆಂಟ್ ಬಂದರು ಅಲ್ಲಿ ಯಾರನ್ನಿದ್ರು ಹೋಗ್ಬೇಕಂದ್ರೆ ಅವ್ನು ವೆಯ್ಟ್ ಮಾಡಬೇಕು. ಆ ಬಾಲಕ ಆಗಲಿ ಬಾಲಕಿ ಆಗಲಿ ಅವ್ರು ಬರೋವರಿಗೆ ವೆಯ್ಟ್ ಮಾಡಬೇಕು. ಈ ಒಂದು ವಾತಾವರಣ ಅಲ್ಲಿ ಅದ. ಅವ್ರನ್ನ ಕ್ಲೀನ್ ಮಾಡೋಕೆ ಸರ್ಕಾರದಿಂದ ಸಾಕಷ್ಟು ಯಂತ್ರಗಳು ಬಂದಾಗ್ಯೂ ಕೂಡ ಅವುಗಳನ್ನು ಉಪಯೋಗಿಸದೆ ಹಾಗೇ ಇಟ್ಟಿದ್ದಾರೆ. ಅವು ವಾಸನೆ ಒಂದು ರೀತಿಯಂಥ ದುರ್ಗಂಧ, ಯಾವುದೇ ರೀತಿಯ ವಾತಾವರಣ ಕೂಡ ಅಲ್ಲಿ ಓದ್ತಕ್ಕಂಥ ವಾತಾವರಣ ಇಲ್ಲ. ವಿದ್ಯಾರ್ಥಿಗಳು ಈಗ ಅಲ್ಲಿ ಓದ್ತಾ ಇರೋರು 6ನೇ ಕ್ಲಾಸಿಂದ 10ನೇ ಕ್ಲಾಸು. ಈ ವಯಸ್ಸಿನಲ್ಲಿ ಅವರಿಗೆ ಭ್ರಷ್ಟಾಚಾರ, ಅಕ್ರಮ, ಅವ್ಯವಹಾರಗಳ ಮಾಹಿತಿ ಆ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಗೊತ್ತು. ಪ್ರಿನ್ಸಿಪಾಲ್ ಏನು ಲೂಟಿ ಹೊಡಿತಾ ಇದ್ದಾನಂತ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಅಲ್ಲಿ ನಾವು ಹೋದಾಗ ನಮಗೆ ಸುತ್ತ ನಿಂತು ಹೇಳ್ಯಾರ. ಇವ್ರಿಗೆ ಈಗಿಂದನೇ ಇವರ ಮನಸ್ಥಿತಿ ಭ್ರಷ್ಟಾಚಾರದ ಕಡೆ ಯೋಚನೆ ಹೋದರೆ ವಿದ್ಯಾರ್ಥಿಗಳು ಮುಂದೊಂದು ದಿನ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರದ ಒಂದು ದೊಡ್ಡ ಒಂದು ಭೂತನೇ ನಮಗೆ ಕಾಡ್ತದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಈ ರೀತಿಯಾಗಿ ಪ್ರಿನ್ಸಿಪಾಲರು ಕೂಡ ಆ ಭ್ರಷ್ಟಾಚಾರದಲ್ಲಿ ಸಂಪೂರ್ಣ ಮುಳುಗಿ ಹೋಗ್ಯಾರ ಅವರು. ಬಾಡಿಗೆ ಕಟ್ಟಡಗಳಲ್ಲಿ ಹೇಳ್ಬೇಕಂದ್ರೆ ಆ ಬಾಡಿಗೆ ಅವಕ್ಕೆ 1.5 ಲಕ್ಷ, 3 ಲಕ್ಷ, 2 ಲಕ್ಷ ಬಾಡಿಗೆ ಸರ್ಕಾರದ ಹಣ ಯಾವ ರೀತಿ ಖರ್ಚು ಮಾಡ್ತಾರೋ ಅದು ಎಸ್ಟಿಮೇಟ್ ಯಾವನ್ ಮಾಡಿ ಕೊಟ್ಟನೋ ಗೊತ್ತಿಲ್ಲ. ಶಾಬಾದ್ ಬಂಡೆ ಅವಕ್ಕೊಂದು ಬಾಗಿಲು ಕೂಡ ಇಲ್ಲ, ಬರೀ ಗೋದಾಮ್ಗಳು, ಮೇಲೆ ಟಿನ್ ಶೆಡ್ಗಳು, ನೀರಿನ ವ್ಯವಸ್ಥೆ ಇಲ್ಲ. ಈ ರೀತಿಯಾದಂಥ ವಾತಾವರಣದಲ್ಲಿ ಇಷ್ಟು ಬಾಡಿಗೆ 1.5 ಲಕ್ಷ, 2.5 ಲಕ್ಷ, 3.5 ಲಕ್ಷ ಒಂದು ತಿಂಗಳಿಗೆ, ತಿಂಗಳಾಗೋಣ ಅವರಿಗೆ ಕ್ಯಾಶ್ ಪೇಮೆಂಟು. ಇದ್ಯಾವ ರೀತಿಯ ವ್ಯವಸ್ಥೆ ಸರ್ಕಾರಕ್ಕೆ? ಈ ಸಾಕಷ್ಟು ಜಮೀನಿದ್ರೂ ಕೂಡ ಅದನ್ನು ಐಡೆಂಟಿಫೈ ಮಾಡದೆ ಒಂದು ಥರ ಇದರಲ್ಲಿ ರಾಜಕೀಯದ ಒಂದು ಕುತಂತ್ರ ಕೂಡ ಇರ್ಬೋದು ಅಂತ ನಮಗೆ ಅನಿಸ್ತಾ ಇದೆ ಆ ವಾತಾವರಣ ನೋಡಿದಾಗ ಅಲ್ಲಿ. ಯಾಕಂದ್ರೆ ಸರ್ಕಾರ ಜಮೀನು ಸಾವಿರಾರು ಎಕರೆ ಜಮೀನಿದೆ ಸರ್ಕಾರಕ್ಕೆ, ಜಮೀನಿಗೇನು ಕೊರತೆ ಇಲ್ಲ, ದುಡ್ಡಿಗೇನು ಕೊರತೆ ಇಲ್ಲ, ಆದರೆ ಕಟ್ಟಡಗಳು ಯಾಕೆ ನಿರ್ಮಾಣ ಮಾಡ್ತಾ ಇಲ್ಲ? 15 ವರ್ಷಗಳಾಯಿತು ಯಾವುದು ಹಿಂದುಳಿದ ವರ್ಗಗಳ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದ್ದು 15 ವರ್ಷಗಳಾಯಿತು. ಇನ್ನೊಂದು ಇಂದಿರಾ ಗಾಂಧಿದು 8 ವರ್ಷ ಆಯಿತು. ಡಾಕ್ಟರ್ BR Ambedkar ಅದು 8 ವರ್ಷ ಆಯಿತು. ಬಾಡಿಗೆ ಕಟ್ಟಡದಲ್ಲೇ ಕಾರ್ಯನಿರ್ವಹಿಸ್ತಾ ಇದ್ದವು. ಯಾವ ಕಾರಣಕ್ಕಾಗಿ ಬಾಡಿಗೆ ಕಟ್ಟಡ ಇವರಿಗೆ? ಇನ್ನೊಂದು ಕಡೆ ಸ್ವಂತ ಕಟ್ಟಡದಲ್ಲಿ ನಾವು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಹೋಗಿದ್ದೀವಿ, ಮುಷ್ಟೂರು ರೋಡ್, ಅದು ಸ್ವಂತ ಕಟ್ಟಡ. ಅಲ್ಲೊಬ್ಬ ಪ್ರಿನ್ಸಿಪಾಲ್ ಬಸವರಾಜ್ ವೆಂಕಟೇಶ್ ನಾಯಕ್, ಒಬ್ಬ ಗೂಂಡಾ ಪ್ರವೃತ್ತಿಯ ಒಬ್ಬ ಪ್ರಿನ್ಸಿಪಾಲಲ್ಲಿ ವಿದ್ಯಾರ್ಥಿಗಳನ್ನು ಹಿಂಗೆ ನೋಡಿದ್ರೆ ಆ ವಿದ್ಯಾರ್ಥಿಗಳು ಓಡೋದ್ರು ನಮ್ಮ ಕಣ್ಣೆದುರಿಗೆ.
ವೆಂಕಟೇಶ್ ನಾಯಕ್
ಏನಪ್ಪ ಏನು ಊಟ ಕೊಡ್ತಾರೆ ಅಂತ ಕೇಳಿದ್ರೆ ಅವ್ನು ಹಿಂಗೆ ಕಣ್ ತಿರುಗಿಬಿಟ್ಟ. ಅವ ಯಾವ ಹುಡುಗರು ಹೇಳೇ ಇಲ್ಲ. ಏನಪ್ಪ ಅಂತ ನಾವು ಎಲ್ಲ ವಾತಾವರಣ ನೋಡಿದರೆ ಒಳಗೆ ಅರಕಲ ಮುರುಕಲ ಗಾದೆ, ಮಂಚ ಜಂಗಿಡ್ದ ಮಂಚ, ಅಲ್ಲಿ ಹೋದರೆ ಮಲಗದಿರಲಿ, ಕುಂದ್ರಕ್ಕೂ ಆಗೋದಿಲ್ಲ ನಿಂದ್ರಕ್ಕೂ ಆಗೋದಿಲ್ಲ ಅಂತ ಅಷ್ಟು ವಾಸನೆ.
ಕಿಟಕಿಗಳೆಲ್ಲ ಹೊಡೆದು ಮಳೆ.
ಆ ವಾಸನೆ ಅಂತೂ ನಾವಂತೂ ಎಂಥ ಅಲ್ಲಿ ಮುನ್ಸಿಪಾಲ್ಟಿದು ಒಂದು ಕಸದ್ದಾದಲ್ಲಿ ಎರಡು, ಅಲ್ಲಿ ಕೂಡ ಅಷ್ಟು ವಾಸನೆ ಬರೋದಿಲ್ಲ. ಅಂಥ ದುರ್ಗಂಧ ಇವನ್ ತಲೆ ಅದ. ಇವ್ ನೋಡೋಕೆ ಇವ್ನು ಟೋಪಿ ಇಟ್ಕೊಂಡು ಆಫೀಸ್ನಾಗ ಚೇರ್ ಇಟ್ಕೊಂಡು AC ಹಾಕೊಂಡು ಕುಂದಿರ್ತಾನೆ ಇವನು. ಹಾಂ, ಅಂಥ ಒಂದು ಗುಂಡ, ನಿಜವಾಗಿ ಗುಂಡಾಗಿರಿ ಒಂದು ಗುಂಡ ಪ್ರವೃತ್ತಿ ಒಬ್ಬ ಪ್ರಿನ್ಸಿಪಾಲ್ 8 ವರ್ಷ ಆಯ್ತಂತ ಅಲ್ಲಿರಕ. ಈಗ ಅಲ್ಪಸಂಖ್ಯಾತರಂದ್ರೆ ಪಾಪ ಅವರು ನಿಜವಾಗಿ ಅಲ್ಪಸಂಖ್ಯಾತರಂದರೆ ನಾವೇನು ಅನ್ಕೊಂಡಿದ್ದೀವಿ, ಬರೀ ಮುಸ್ಲಿಮ್ರು ಇರ್ತಾರೆ ಏನಪ್ಪ ಅಲ್ಲಿ ಅಂತ. ಅವ್ರು ನೋಡಿದ್ರೆ ಅಂಜಿಕೆಳಕಾಯ್ತಾರೆ, ಇಲ್ಲಿ ಮುಸ್ಲಿಂ ಸಂಸ್ಥೆಗಳು ಏನು ಮಾಡ್ತಾವೆ ನನಗೆ ಗೊತ್ತಿಲ್ಲ ಅಂಥ ವಾತಾವರಣ ಅವನ ಹತ್ರ. ಸಂಖ್ಯೆ ನೋಡಿದರೆ 450ಅಂತೆ, ಅವತ್ತು ನಾವು ಹೋದಾಗ ನೋಡಿದರೆ 131 ಜನ ಇದ್ದಾರೆ ಹುಡುಗರು. ಏನಂತ ಕೇಳಿದ್ರೆ ಎಲ್ಲರೂ ಮೊಹರಂ ಹಬ್ಬಕ್ಕೆ ಹೋಗ್ಯಾರ್ರಿ ಅಂತ. ಅರೆ ನೀನು ನಾಳೆಗೆ ಹೋಗಿ ಹೆಂಗೆ ಪರ್ಮಿಷನ್ ಕೊಟ್ಟಿದ್ದು ನೀನು 300 ಜನರಿಗೆ, ನೀನು ಆರು ಹೆಂಗೆ ಡ್ರಾ ಮಾಡ್ತಂದ್ರೆ ಅವನ ಹತ್ರ ಉತ್ತರ ಇಲ್ಲ.
8 ದಿನ ಆಯ್ತು.
8 ದಿನ ಆಯ್ತು ಅಲ್ಲಿಗೆ ಮೊಹರಂ ಮುಗಿದು ನಾವು ಹೋದಾಗ 18ನೇ ತಾರೀಕು ಹೋಗಿದ್ವಿ ನಾವು ಅಲ್ಲಿ ಭೇಟಿ. ಈ ರೀತಿಯಾಗಿ ವಿದ್ಯಾರ್ಥಿಗಳ ಹೆಸರಲ್ಲಿ ಪ್ರತಿ ತಿಂಗಳ ಕೂಡ ಲಕ್ಷಾಂತರ ರೂಪಾಯಿ ಲೂಟಿ ಮಾಡ್ತಾ ಇದ್ದಾನೆ ಅವನು.
ತಿಂಗಳಿಗೆ 7 ಲಕ್ಷ ರೂಪಾಯಿ ಅಂತಾರೆ ಫುಡ್ಡಿಗೆ.
ಫುಡ್ಡಿಗೆ ತಿಂಗಳಿಗೆ 7 ಲಕ್ಷ ರೂಪಾಯಿ
ಅದು ಹಾಜರಾತಿ.
ಹಾಜರಾತಿ. ಬುಕ್ನಲ್ಲಿ ನಾವು ನೋಡಿದ್ವಿ, ಎಲ್ಲರೂ ಕೂಡ ಎಲ್ಲ ಸಂಸ್ಥೆಗಳಲ್ಲಿ ಬಯೋಮೆಟ್ರಿಕ್ ವ್ಯವಸ್ಥೆಯನ್ನು ನಾಶ ಮಾಡ್ಯಾರ. ಯಾಕಂದರೆ ಇದು ಮ್ಯಾನ್ಯುವಲ್ ಹಾಜರಾತಿ ಪುಸ್ತಕ ನಿರ್ವಹಿಸಿದರೆ ಎಲ್ಲ ವಿದ್ಯಾರ್ಥಿಗಳು ಹಾಜರಾಗ್ಯಾರ ಅಂತೇಳಿ ಬರ್ಕೊಳಕ್ಕೆ ಬರ್ತದಂತ. ಬಯೋಮೆಟ್ರಿಕ್ನಲ್ಲಿ ಆ ರೀತಿ ಮ್ಯಾನಿಪುಲೇಟ್ ಮಾಡೋಕ್ಕೆ ಬರೋದಿಲ್ಲ. ಆ ಒಂದು ಉದ್ದೇಶದಿಂದ ಎಲ್ಲ ಸಂಸ್ಥೆಗಳಲ್ಲಿ ಕೂಡ ಬಯೋಮೆಟ್ರಿಕ್ ವ್ಯವಸ್ಥೆ ಆದ, ಆದರೆ ಅದನ್ನು ಹಾಳು ಮಾಡ್ಯಾರ. ಏನಂದರೆ ಕೆಟ್ಟದ. ಎಲ್ಲಿ ಕೂಡ CC ಕ್ಯಾಮ್ರಾಗಳಿಲ್ಲ, ಎಲ್ಲಿ ಕೂಡ ಭದ್ರತೆ ಬಗ್ಗೆ ಯಾವುದೇ ಕಾಳಜಿ ಇಲ್ಲ.
ಅಡಿಗೆ ಕೋಣೆಗೆ ಅಷ್ಟೇ CC camera, ಮಕ್ಕಳೇ.
ಅಡುಗೆ ಕೋಣೆಗೆ ಮಾತ್ರ CC camera. ಬಾಲಕರು ಬಾಲಕಿಯರು ಇರ್ತಾರೆ. ಯಾವ ಬಾಲಕರು ಯಾವ ಕಡೆ ಹೋಗ್ತಾರೋ, ಯಾವ ಬಾಲಕಿಯರು ಯಾವ ಕಡೆ ಹೋಗ್ತಾರೋ ಇವತ್ತು ನಾವು ಟಿವಿಯಲ್ಲಿ ನೋಡ್ತೀವಿ, ಪೇಪರ್ದಲ್ಲಿ ನೋಡ್ತೀವಿ. ಅದ್ಯಾವುದು ಗಮನಕ್ಕಿಲ್ಲ ಪ್ರಿನ್ಸಿಪಾಲ್ಗಳಿಗೆ. ಏನು ಮಾಡ್ತಾರಂತ ಗೊತ್ತಿಲ್ಲ, ಕೇಳಿದರೆ ಉತ್ತರ ಇಲ್ಲ. ಇಲ್ಲಿ ನಮ್ಮ ತಲೆ ಎಲ್ಲ ಚೆನ್ನಾಗಾದ. ಈ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಈ ವಸತಿ ಶಾಲೆಗಳು ನಡೀತಾ ಇದ್ದಾವೆ.
ಇದನ್ನೆಲ್ಲವೂ ಕೂಡ ಸರಿ ಮಾಡ್ಬೇಕಂದ್ರೆ ಶಾಸಕರು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇದಕ್ಕೆ ಬರಬೇಕು. ಈ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳು ಕೂಡ ಅದರಲ್ಲಿ ಶಾಮೀಲಾಗಿರೋ ಒಂದು ಶಂಕೆ ನಮ್ಗೆ ಕಾಣ್ತಾ ಇದ್ದೀವಿ ನಾವು. ಅದಕ್ಕೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರ ಗಮನಕ್ಕೂ ಕೂಡ ನಾವು ತರ್ತಾ ಇದ್ದೀವಿ. ಅವರಿಗೂ ಕೂಡ ಒಂದು ವರದಿ ಸಲ್ಲಿಸಿ ಆ ಜಿಲ್ಲಾಧಿಕಾರಿಗಳನ್ನು ಕೂಡ ಈ ವಸತಿ ನಿಲಯಗಳಿಗೆ ಭೇಟಿ ಮಾಡುವಂಥ ಒಂದು ಮನವಿ ಅವರಿಗೆ ನಾವು ಕೊಡಬೇಕಂತ ನಾವು ಮುಂದಿನ ಒಂದೆರಡು ದಿನಗಳಲ್ಲಿ ಭೇಟಿಯಾಗಿ ಕೊಡಬೇಕಂತ ಕೂಡ ನಾವು ನಿಶ್ಚಯ ಮಾಡಿದ್ದೀವಿ. ನಾವು ಈ ರೀತಿಯಾದಂಥ ಒಂದು ವಾತಾವರಣದಲ್ಲಿ ವ್ಯವಸ್ಥೆಯಲ್ಲಿ ನಡೀತಕ್ಕಂಥ ಈ ಕ್ರೈಸ್ತ ಸಂಸ್ಥೆಗಳ ಒಂದು ವಸತಿ ಶಾಲೆಗಳನ್ನು ಸರಿಪಡಿಸಿ, ವ್ಯವಸ್ಥೆಯನ್ನು ಸರಿಪಡಿಸಿ.
ಫೋಟೋಸ್
ಸ್ವಲ್ಪ ಫೋಟೋಗಳು ನೋಡಿ ಸರ್.
ಅಲ್ಲ, ಅವ್ರಿಗೆ ಹೋಗಿ ಹೇಳಿದ್ರೆ ಕ್ಲೀನ್ ಮಾಡಿ ಹಾಕ್ತು ಅಂತಾರೆ.
ತುಂಬ ಬೇಲಿ ಈ ಕಾಯಿಪಲ್ಲೆ ಎಲ್ಲ ಕೊಳ್ತೋಯ್ತ್ರಿ ಎಲ್ಲದು. ಮೆಣಸಿನ್ಕಾಯಿ ಎಲ್ಲ ಕೊಳ್ತಾವ.
ಇಲ್ಲಿ ಸನ್ಫ್ಲವರ್ ಇದಾವಲ್ರಿ ಅಂತ ಅಲ್ರಿ, ನಾನು GPS photo ತೊಗೊಂಬಂದಿನಿ, ಮತ್ತು ಅವ್ರು ಚೇಂಜ್ ಮಾಡಿದ್ರೆ ನಾನು ಮಾಡೋಕ್ಕಾಗ್ತದೆ ರೀ, ನಿಮ್ಮವರೆಲ್ಲ ಇದ್ರು ನೋಡ್ರಿ, ನಾವು ಫೋಟೋಗಳು ತಗೊಂಡಿವಿ ಅಂತ ಹೇಳಿದ್ವಿ ನಾವು. ಇವತ್ತಿಗೂ ಕೂಡ ಎಲ್ಲ ಹಾಸ್ಟೆಲ್ನಲ್ಲಿ ನಿನ್ನೆ ಇಲ್ಲಿ ಬಾಲಕಿಯರ ಹಾಸ್ಟೆಲ್ಗೆ ಹೋಗಿ ಬಂದ್ವಿ. ಮೆಟ್ರಿಕ್ ನಂತರದ ಬಾಲಕಿಯರ ಹಾಸ್ಟೆಲ್ಲು ಡಿ ದೇವರಾಜ ಅರಸು, ಇದು ಅಲ್ಪಸಂಖ್ಯೆ ಹಿಂದುಳಿದ ವರ್ಗಗಳದ್ದು ಹಾಸ್ಟೆಲ್ ಹೋದರೆ ಅಲ್ಲಿ ರುಚಿ ಗೋಲ್ಡಲ್ಲಿ ಅಲ್ಲಿ 150 ಸ್ಟ್ರೆಂತ್ ಇರಬೇಕಂತೆ, ಬರೀ 66 ಬಾಲಕಿಯರೇ ಇದ್ದಾರೆ, ಬರೀ 66.
ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗ
ದುಡ್ಡು ಮಾತ್ರ 150ಕ್ಕೆ ಎತ್ತದು ದುಡ್ಡು.
ಸುಮಾರು ವರ್ಷಗಳಿಂದ ಅಷ್ಟೇ ಇದೆ ಸರ್.
ರುಚಿ ಗೋಲ್ಡ್ ಎಣ್ಣೆ ಉಪಯೋಗ ಮಾಡೋದು. ಇನ್ನು ಒಳಗೊಳಗೆ ಬಾಲಕಿಯರದಂತ ನಾವು ಪ್ರವೇಶ ಮಾಡಿಲ್ಲ.
ಇಲ್ಲ, ವಾರ್ಡನ್
ಆ ಒಂದು ಹಿಂದೆ ಇರ್ತಕ್ಕಂಥ ಶೌಚಾಲಯಗಳಿಗೆ ಯಾವುದೇ ರಕ್ಷಣೆ ಏನಿಲ್ಲ, ಹುಡುಗ ಹೋಗ್ಬೋದು ಒಳಗಡೆ, ಆ ಹೆಣ್ಮಕ್ಳಿಗೆ ಏನಾದರೂ ಮಾಡ್ಬೋದು.
ತಾಲೂಕು ಅಧಿಕಾರಿಗಳು ಸ್ವಲ್ಪ ವಾರ್ಡನ್, ತಾಲೂಕು ಅಧಿಕಾರಿನ ವಾರ್ಡನ್.
ವಾಚ್ಮ್ಯಾನ್ ಇಲ್ಲ. ಅಲ್ಲಿರ್ತಕ್ಕಂಥ ವಾರ್ಡನ್ ತಾಲೂಕಾಧಿಕಾರಿ ನೀಲಮ್ಮ ತಾಲೂಕಾಧಿಕಾರಿ ವಾರ್ಡನ್ನು, ಮತ್ತು ಇದ್ಯಾವುದು ಪ್ರವಾಹ ಬಂದರೆ ಅವ್ರನ್ನ ರಕ್ಷಣೆ ಮಾಡೋಕೆ ಅದೊಂದು ಹೆಚ್ಚುವರಿ ಜವಾಬ್ದಾರಿ ಅವರಿಗೆ. ಇಷ್ಟು ಜವಾಬ್ದಾರಿಗಳ ನಿರ್ವಹಣೆಯಲ್ಲಿ ಅಷ್ಟು ಪರಿಣಿತರು ಅವರು ನೀಲಮ್ಮ ಅವರು. ಅವರಿಗೊಂದು ವಾರ್ಡನಲ್ಲಿ ಇರ್ತಕ್ಕಂಥ 66 ಜನ ಬಾಲಕಿಯರದು ರಕ್ಷಣೆ ಮಾಡೋಕ್ಕಾಗ್ತಾಯಿಲ್ಲ ಅವರಿಗೆ. ಅವ್ರಿಗೆ ಕಸ ಕೊಟ್ಟು ಇವರೆಲ್ಲ ಮೆರಿತಾ ಇದ್ದಾರೆ ಇವರು.
ಟಾಯ್ಲೆಟ್ಗೆ ಹೋಗ್ಬೇಕು ಒಂದು
ಅಲ್ಲಿರೋದು 150 ಸ್ಟ್ರೆಂತ್.
150ಗೆ ಸ್ಟ್ರೆಂತ್ ಪರ್ಮಿಟೆಡ್ ಅದು.
60ಕ್ಕಿಂತ ಹೆಚ್ಚಿಗೆ ಆಗಿಲ್ಲ ಸರ್ ಇಲ್ಲಿವರೆಗೆ ಅಡ್ಮಿಷನ್.
160ಕ್ಕಿಂತ ಹೆಚ್ಚಿಗೆ ಆಗಿಲ್ಲ ಸರ್, ಅಲ್ಲಿ
ಇವತ್ತಿಗೂ 60ಕ್ಕಿಂತ ಹೆಚ್ಚಿಗಿಲ್ಲ.
ಹೆಚ್ಚಿಗಿಲ್ಲ.
ಹೆಚ್ಚಿಗಿಲ್ಲ ಅಂತಂದ್ರೆ ಇಲ್ಲಿ ಬಂದಿಲ್ಲ ಅಡ್ಮಿಷನ್ಗೆ ಅವರು.
ಅಡ್ಮಿಷನ್ ಬಂದಿಲ್ಲ, ಅದೇ ಗೊತ್ತಾಗಿಲ್ಲ, ಅದು ಏನಾಗೈತೋ ಗೊತ್ತಿಲ್ಲ ಅದ್ರ ಬಗ್ಗೆ.
ಅದೇ ನಮಗೆ ಗೊತ್ತಾಗ್ತಾ ಇಲ್ಲ, ಅಡ್ಮಿಷನ್ ಬಂದಿಲ್ಲೋ ಅಡ್ಮಿಷನ್ ಐತಂತ ಇವ್ರು ಬರ್ಕಂತಾರೋ ಗೊತ್ತಿಲ್ಲ. ಆ ರಿಕಾರ್ಡ್ ನಾವು ಹೋದಾಗ ಅವ್ರು ತೋರಿಸಲಿಲ್ಲ.
ಆ ಹುಡುಗಿಯರನ್ನ ಕೇಳಿದ್ವಿ ಸರ್ ಅಷ್ಟೇ, ಯಾರೂ ಇರಲಿಲ್ಲ ಆಫೀಸರ್ಸ್.
ಆಮೇಲೆ ಈ ಹಾಸ್ಟ್ಲಿಗೆ ಏನಿದೆ ಸರ್, ಈ ಹಾಸ್ಟ್ಲಿಗೆ ಒಬ್ಬ ಅಸಿಸ್ಟೆಂಟ್ ಬರ್ತಾರೆ, ಶ್ರೀ ರಾಜೇಶ್ವರ್ ಅಂತ.
ಮೊರಾರ್ಜಿ ವಸತಿ ನಿಲಯದಾಗ ಅಧ್ಯಕ್ಷರೇ, ಮೊರಾರ್ಜಿ ವಸತಿ ನಿಲಯದಾಗ ಪ್ರತಿಯೊಂದು ಹಾಸ್ಟ್ಲಿಗೆ ಆರೋಗ್ಯ ಸಿಬ್ಬಂದಿ ಇರ್ಬೇಕು, ನರ್ಸ್.
ಅವರು ಪ್ರತಿದಿನ ಹೊಸಪೇಟ್ಲಿಂದ ಬರ್ತಾರೆ ಅವರು.
ಎಲ್ಲೇನ ಕಂಡರ?
ಹೌದು, ಸ್ಟಾಫ್ ನರ್ಸ್ ಇದ್ರು, ಸ್ಟಾಫ್ ನರ್ಸ್ ಇಲ್ಲೇ ಇದ್ದಾರೆ, ಸ್ಟಾಫ್ ನರ್ಸ್.
ಈ ವಸತಿ ಶಾಲೆಯಲ್ಲಿ
ಪ್ರತಿ ವಸತಿ ನಿಲಯಕ್ಕೆ ಒಬ್ರು ಇರ್ಬೇಕು.
ಹೌದು, ಇರಬೇಕು.
ಐದಾರ?
ಸ್ಟಾಫ್ ನರ್ಸ್
ಐದಾರೆ. ನಾಗವೇಣಿ ಈಗ ಹೊಸಪೇಟೆಯಿಂದ ಬರೋಕೆ
ಇಲ್ಲ, ರಾಜೇಶ್ವರಿ, ರಾಜೇಶ್ವರಿ
ಬರೋರು ರಾಜೇಶ್ವರ್ ಅವರು ಪ್ರತಿದಿನ ಹೊಸಪೇಟ್ಲಿಂದ ಬಂದು ಅಪ್ ಆ್ಯಂಡ್ ಡೌನ್ ಇಲ್ಲಿ ಬೆಳಿಗ್ಗೆ ಅಲ್ಲಿ ಬಿಡ್ತಾರೆ, 11:30ಗೆ ಇಲ್ಲಿ ಬರ್ತಾರಂತೆ, ಮಧ್ಯಾಹ್ನ ಸಾಯಂಕಾಲ ಮತ್ತೆ ಅವರು ಹೊಸಪೇಟೆಗೆ ಹೋಗಿಬಿಡ್ತಾರೆ.
ರಾಜೇಶ್ವರಿ. ಹಾಂ,
ವಾರ್ಡನಕ್ಕೆ
ವಾರ್ಡ್
ವಾರ್ಡನ್ ಅಸಿಸ್ಟೆಂಟ್ ಇವರಿಗೆ, ನೀಲಮ್ಮ ಅವ್ರ ಕೈ ಕೆಳಗಿರ್ತಕ್ಕಂಥ ಅಸಿಸ್ಟೆಂಟ್ ಅಂದರು.
ಸಹಾಯಕ.
ಆಮೇಲೆ ಒಂದು ಏನೈತಪ್ಪ ಅಂದರೆ, ಮೇಲ್ವಿಚಾರಕರು ಆ ಒಂದು ವಸತಿ ಶಾಲೆಯಲ್ಲೇ ಕಾರ್ಯನಿರ್ವಹಿಸಬೇಕು. ಆದರೆ ಆ ಒಂದು ವಸತಿ ಶಾಲೆಯಲ್ಲಿ ಏನೈತಪ್ಪ ಅಂದ್ರೆ, ಆ ಒಂದು ಮಕ್ಕಳ ಪರಿಸ್ಥಿತಿ ಏನಿದೆ ಅಂದರೆ ಯಾವುದಕ್ಕೂ ಸಂಬಂಧ ಇಲ್ಲ. ಆಮೇಲೆ ಅವರು ಯಾವುದೇ ರೀತಿ ಕೇರ್ ಇಲ್ಲ.
ಅಲ್ಲಿ ಯಾರೂ ವಸತಿ ಶಾಲೆಗಳಲ್ಲಿ ಇರಬೇಕಾಗಿರ್ತಕ್ಕಂಥ ಮೇಲ್ವಿಚಾರಕರು ರಾತ್ರಿ ಇರಂಗಿಲ್ಲ, ಹಗಲು ಇರಂಗಿಲ್ಲ. ಯಾರಿಗೂ ಅಸ್ಟೆಂಟಿಗೆ ಕೊಡ್ತಾರೋ ಒಪ್ಸಿ ಹೋಗ್ಬಿಡ್ತಾರೆ. ಈ ರೀತಿ ಒಂದು ಪರಿಸ್ಥಿತಿ ಇದೆ. ಈ ನೀಲಮ್ಮ ಅವ್ರನ್ನ ಒಂದು ಕಡೆಗೇನೆ ಇಡ್ರಿ, ಒಂದು ಹಾಸ್ಟ್ಲ್ಗನ ಒಪ್ಸ್ರಿ ಅಥವಾ ಹಿಂದುಳಿದವರ ತಾಲೂಕು ಅಧಿಕಾರಿಯನ್ನಾದರೂ ಮಾಡಬೇಕು. ಒಂದು ಮಾತು. ಈ ವೆಂಕಟೇಶ್ ಅಂಬೋರು ಏನಾದಾರೆ ಅಂದರೆ ಸ್ಕೂಲ್ ಸ್ಟಾರ್ಟ್ ಆದ ಅಲ್ಲಿಂದ ಇವತ್ತಿನವರೆಗೆ ಅಂದ್ರೆ ಅವರೇ ಪ್ರೆಸೆಂಟ್ ಅವರೇ ಮೇಲ್ವಿಚಾರಕರು, ಪ್ರಾಂಶುಪಾಲರು. ಆದರೆ ಆ ಒಂದು ವಾರ್ಡನ್ನು ಅದೇ ಇದ್ದಾರೆ ಅಂದ್ರಪ್ಪ ಎಲ್ಲ ಇನ್ಚಾರ್ಜೂ ಈ ವೆಂಕಟೇಶ್ ಅವರೇ ನಿರ್ವಹಿಸ್ತಾರೆ.
ಅಲ್ಪಸಂಖ್ಯಾತರು.
ಅವ್ರ ಅಸಿಸ್ಟೆಂಟ್ ಒಬ್ರು ಇದ್ದಾರೆ ರೆಡ್ಡಿ ಅಂತ, ಅವನೇ ಫುಡ್ ಗಿಡ್ಡು ಕೊಡಬೇಕು. ಆಮೇಲೆ ಅಲ್ಲಿರ್ತಕ್ಕಂಥ ಶೌಚಾಲಯಗಳ ಪರಿಸ್ಥಿತಿ ಯಾವ ರೀತಿ ಇದೆ ಅಂದರೆ, ಈ ಮಾನ್ವಿಯಲ್ಲಿ ಇರ್ತಕ್ಕಂಥ ಕ್ರೈಸ್ತ ಸಂಸ್ಥೆಯ ಎಲ್ಲ ಶೌಚಾಲಯಗಳನ್ನು ನಿರ್ವಹಣೆ ಮಾಡೋದು ಯಾರೋ ಸಿಂಗ್ ಅಂತ ಒಬ್ಬನಿಗೆ ಕೊಟ್ಟಾರ. ಅವನು ತಿಂಗಳಿಗೆ ಒಂದು ಸಲ ಬರ್ತಾನೆ, ಒಂದು ಸಲ ಅಥವಾ ಎರಡು ಸಲ ಶೌಚಾಲಯ ಸ್ವಚ್ಛ ಮಾಡಿ ಹೋಗ್ತಾನೆ. ಆದರೆ ಅವು ಸಾರ್ವಜನಿಕರು, ಮಕ್ಕಳು ಯಾರು ಇವತ್ತೇನಿದಾರ ಯಾರೂ ಬಳಸಲಾರ್ದಂಥ ಒಂದು ಪರಿಸ್ಥಿತಿಯಲ್ಲಿದ್ದಾವೆ. ಅವಕ್ಕೆ ಯಾವಕ್ಕೆ ನಳ ಇಲ್ಲ, ಟ್ಯಾಪ್ ಇಲ್ಲ. ಇವರೇ ಮನೆಯಲ್ಲಿಂದ ತಂದಂಥ ಒಂದು ಬಕೆಟ್ಲಿಂದ ನೀರು ತೊಗೊಂಡು ಹೋಗಿ ಬಳಸ್ಕೋಬೇಕು. ಈ ಡಾಕ್ಟರ್ BR Ambedkar ವಸತಿ ಶಾಲೆ ಏನಿದೆ, ವಸತಿ ಶಾಲೆ ಬಾಡಿಗೆ ಕೊಟ್ಟಂಥ ಮಾಲೀಕನ ಜವಾಬ್ದಾರಿ ಏನಿದೆಪ್ಪ ಅಂದ್ರೆ ಮೂಲಭೂತ ಸೌಕರ್ಯಗಳನ್ನು ಕಂಪ್ಲೀಟಾಗಿ ಅವನೇ ನಿರ್ವಹಣೆ ಮಾಡಿ ಒದಗಿಸ್ಕೊಡ್ಬೇಕು. ಆದರೆ ಈ ಒಂದು ವಸತಿ ಶಾಲೆಯಲ್ಲಿ ಶೌಚಾಲಯಗಳು ನಳ ಇಲ್ಲ, ಟ್ಯಾಂಕಿ ಸಪ್ಲೈ ಇಲ್ಲ, ಏನಿಲ್ಲ. ಅವು ಯಾರೂ ಮಕ್ಕಳು ಯೂಸ್ ಮಾಡೋವಂಥ ಒಂದು ಪರಿಸ್ಥಿತಿ ಇಲ್ಲ, ಅಷ್ಟು ಗಬ್ಬೆದ್ದೋಗ್ಯಾವ ಅಲ್ಲಿ. ಆದರೆ ಬಾಡಿಗೆ ಮಾತ್ರ ಪ್ರತಿ ತಿಂಗಳು 1.5 ಲಕ್ಷ ರೂಪಾಯಿ ತೊಗೊಳ್ತಾ ಇದ್ದಾರೆ. ಈ ರೀತಿ ಏನೈತಪ್ಪ ಅಂದ್ರೆ ಸರ್ಕಾರ ಮಟ್ಟದಲ್ಲಿ ಏನಾಗ್ಯಾವಪ್ಪ ಅಂದ್ರೆ ಈ ವಸತಿ ಶಾಲೆಗಳು ಏನಪ್ಪ ಅಂದರೆ ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಮತ್ತು ಅವರು ಇರ್ತಕ್ಕಂಥ ಎಲ್ಲರಿಗೂ ಒಂದು ಕಾಮಧೇನು ಇದ್ದಂಗೆ. ಹಂಗಾಗಿ ಸುಮಾರು 8-8 10-10 ವರ್ಷ ಇದ್ದರೂ ಸಹಿತ ಬಾಡಿಗೆ ಶಾಲೆಗಳಲ್ಲಿ ಬಾಡಿಗೆ ಕಟ್ಟಡಗಳಲ್ಲೇ ನಡೆಸ್ತಾ ಇದ್ದಾರಪ್ಪ ಅಂದರೆ ಇದೊಂದು ವ್ಯವಸ್ಥಿತವಾದ ಒಂದು ಸಂಚು, ಒಂದು ಭ್ರಷ್ಟಾಚಾರ ಬ್ರಹ್ಮಾಂಡ ಅಂತ ಹೇಳ್ಬೋದು.
ಕಟ್ಟಡ
ಈ ವಿಷಯದ ಬಗ್ಗೆ ಯಾವುದೇ ಶಾಸಕರು ಇವತ್ತಿನವರೆಗೆ ಅದ್ರ ಗಮನ ಹರಿಸಿಲ್ಲ. ಇವರು ಮೂರನೇ ಸಲ ಬಂದಾರ, ಪ್ರತಿ ಮೂರನೇ ಬಾರಿಯಾಗಿ ಹ್ಯಾಟ್ರಿಕ್ ಆಗ್ಯಾರ. ಇವತ್ತಿಗೂ ವಸತಿ ಶಾಲೆಗಳಿಗೆ ಒಂದು ಪರ್ಮನೆಂಟ್ ವಸತಿ ಶಾಲೆಗಳನ್ನು ಮಾಡೇ ಇಲ್ಲ.
ಬಿಲ್ಡಿಂಗ್
ನಾವು ಶಿಕ್ಷಕರಿಗೆ ಇದ್ರ ಬಗ್ಗೆ ಕೇಳಿದ್ವಿ, ಡೆಸ್ಕು ಮತ್ತು ಬೆಂಚು ಯಾಕೆ ಕೊಡ್ತಾ ಇಲ್ಲ ಅಂದರೆ, ನಮ್ಮದು ಪರ್ಮನೆಂಟ್ ಶಾಲೆ ಅಲ್ಲ ಸರ್, ಹಂಗಾಗಿ ನಮ್ಗೆ ವಸತಿ ಶಾಲೆಗಳಿಗೆ ಯಾವುದು ಬಂದಿಲ್ಲ ಅಂತಾರೆ. ಈಗ ಕುರುಡಿಯಲ್ಲಿ ಅದನ್ನು ಮಾನವಿ ತರ್ತಾರ, ಕೊಟ್ನೆಕಾಲಾದರೂ ಮಾನವಿ ತರ್ತಾರ, ಎಲ್ಲ ತಂದು ಮಾನವಿಯಲ್ಲಿ ಹಾಕ್ತಾರೆ.
ಕೊಟ್ನೇಕಲ್.
ಈ ಒಂದು ಏನೈತಪ್ಪ ಅಂದ್ರೆ ಇಲ್ಲಿ ಒಂದು ರಿಯಲ್ ಎಸ್ಟೇಟ್ ಅಥವಾ ಬಾಡಿಗೆದಾರರು ಒಂದು ವ್ಯವಸ್ಥಿತ ಒಂದು ಕೂಟ ರಚನೆ ಮಾಡಿಕೊಂಡಾರ. ಟಿನ್ ಶೆಡ್ ಹಾಕೋದು, ಬಾಡಿಗೆ ವಸೂಲು ಮಾಡೋದು. ಈ ಒಂದು ಬಾಡಿಗೆ ರೇಟು ನೋಡಿಬಿಟ್ರೆ ನೀವು 1.5 ಲಕ್ಷ ರೂಪಾಯಿ ಅಲ್ಲಿ ಯಾರೂ ಇರೋಕೆ ಕೊಡೋದೇ ಇಲ್ಲ, ಅವು ಯಾವುದಕ್ಕೂ ಯೋಗ್ಯ ಇಲ್ಲ. ಅಂಥ ಒಂದು ಪರಿಸ್ಥಿತಿಗಳು ಈ ಒಂದು ವಸತಿ ಶಾಲೆಗಳಲ್ಲೇ ಇದ್ದಾವೆ. ಅಲ್ಲಿ ಇನ್ನೊಂದು ರಮೇಶ್ ಈ ಒಂದು ಪದವೀಧರ ಕ್ಷೇತ್ರ ಇದೆ ಸರ್, ಅದು ಮುಷ್ಟ್ರು ರೋಡಿಗೆ. ಅಲ್ಲಿ ಯಾವ ರೀತಿಯಿಂದ ಆ ಹಾಸ್ಟೆಲ್ಗಳಿಗೆ ನೀವು ಹೋಗ್ಬೇಕಪ್ಪ ಅಂದ್ರೆ ರಸ್ತೆನೇ ಇಲ್ಲ, ಅಲ್ಲಿ ರಸ್ತೆ ಇಲ್ಲ. ಮಳೆಗಾಲದಲ್ಲಿ ನೀವು ಯಾರು ಹೋಗೋಕ್ಕನೇ ಹಂಗಿಲ್ಲ. ಅಲ್ಲಿ ಏನಾದರೂ ಮಕ್ಕಳಿಗೆ ಅನಾಹುತ ಆಯಿತು, ಏನಾದರೂ ಆಯ್ತಪ್ಪ ಅಂದ್ರೆ ಜವಾಬ್ದಾರಿ ಯಾರೂ ಅಲ್ಲ. ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರ ಮೆಟ್ರಿಕ್ ಪೂರ್ವದ ಸ್ಕೂಲ್ ಇದೆ, ರಮೇಶ್ ಅಂತ ಒಬ್ಬರು ವಾರ್ಡನ್ ಇದ್ದಾರೆ.
ಮೆಟ್ರಿಕ್ ನಂತರದ ಮೆಟ್ರಿಕ್
ಅವನ ಕೈ ಕೆಳಗೆ ಒಬ್ಬ ಅಸಿಸ್ಟೆಂಟ್ ಇದ್ದಾನ, ಅವನೇ ಎಲ್ಲ ನೋಡ್ತಾನೆ. ಅವನೇ ಕುಕ್ಕರು, ಅವನೇ ಸಪ್ಲೈದಾರು, ಅವನೇ ಊಟ ಕೊಡೋನು, ಅವನೇ ಸೆಕ್ಯೂರಿಟಿ ಎಲ್ಲ ಅವನೇ. ಆ ರಮೇಶ್ ಅಂಬೋರು ಅಲ್ಲಿ ಹಾಸ್ಟೆಲ್ದಲ್ಲಿಲ್ಲ. ಅಲ್ಲಿ ಹೆಂಗೈತಪ್ಪ ಅಂದರೆ ಬಯೋಮೆಟ್ರಿಕ್ ಅಟೆಂಡೆನ್ಸ್ ಇದೆ. ಆ ಬಯೋಮೆಟ್ರಿಕ್ ಅಟೆಂಡೆನ್ಸ್ ಏನು ಮಾಡೋಣ ಅಂದರೆ ಡ್ಯಾಮೇಜ್ ಮಾಡಿ ಒಂದು ಕೊಕ್ಕಟ್ಬಿಟ್ಟಾನ.
ಡ್ಯಾಮೇಜ್ ಮಾಡಿ ಹಿಂದಕ್ಕೆ ಹೋಗ್ಬಿಟ್ಟನ. ಅಲ್ಲಿ ಇನ್ನೊಂದು ಏನಿದೆಪ್ಪ ಅಂದರೆ ಆ ಮೀಟ್ರ್ ಏನೈತಪ್ಪ ಅಂದರೆ ಡ್ಯಾಮೇಜ್ ಆಗಿ ಅದು ಗೋಡೆಗೆ ಕುಂದಿರ್ಸೋಣ. ಅದು ನೀರಿಗಿನ ಅಥವಾ ಗೋಡೆಯಲ್ಲಿ ನೀರಿಗಿನ ಮಳೆ ಬಂದಾಗ ನೀರು ಸೋರಿಕೆ ಆಯ್ತಪ್ಪ ಅಂದರೆ ಅರ್ಥಿಂಗಾಗಿ ಮಕ್ಕಳಿಗೆ ಏನಾದರೂ ಅನಾಹುತ ಆಗ್ಬೋದು. ಆ ಕಾಳು ಕೊಟ್ಟಾರ, ಆ ಕಾಳಿನಲ್ಲಿ ಏನಿದೆಪ್ಪ ಅಂದ್ರೆ ಅವತ್ತು ನಾವು ರಾತ್ರಿ ಹೋಗಿ ನೋಡಿದಾಗ ಕಾಳು ಕೊಟ್ಟಾರ, ಕಾಳಿನಾಗ ಏನಿಲ್ಲ, ಬರೀ ಖಾರ ಉಪ್ಪು ನೀರು, ಗಂಟ್ಲ ಉರಿತೆ.
ಗಂಟ್ಲು ಉರಿತದ್ರಿ ತಿಂದರೆ.
ಮಕ್ಕಳಿಗೆ ಆರೋಗ್ಯ ದೃಷ್ಟಿಯಿಂದ ಏನು ಮೆನು ಕಾರ್ಡ್ ಕೊಟ್ಟಾರ, ಆ ಮೆನು ಕಾರ್ಡ್ ಪ್ರಕಾರ ಯಾವುದೇ ರೀತಿ ಕೊಡ್ತಾ ಇಲ್ಲ. ಹಾಗಾಗಿ ಇಲ್ಲಿ ಏನೈತಪ್ಪ ಅಂದ್ರೆ ಅಧಿಕಾರಿಗಳು, ಶಾಸಕರು, ಸಚಿವರು ಎಲ್ಲರೂ ಏನಪ್ಪ ಅಂದರೆ ಸಭೆಗಳಲ್ಲಿ ಹೇಳ್ತಾರೆ ಹೊರತು ಯಾರೂ ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಾಗ್ತಕ್ಕಂಥ ತೊಂದರೆ ತಾಪತ್ರಯಗಳ ಬಗ್ಗೆ ಯಾವ ಅಧಿಕಾರಿಗಳು ಕೇಳ್ತಾ ಇಲ್ಲ. ಹಾಗಾಗಿ ನಾವೇನೈತಪ್ಪ ಅಂದರೆ ಇದ್ರ ಬಗ್ಗೆ ಭಾಳ ಗಂಭೀರವಾಗಿ ಇದು ಮಾಡಿದ್ದೀವಿ. ಕೂಡಲೇ ಇವನ್ನೆಲ್ಲ ಸರಿಪಡಿಸ್ಬೇಕು. ಇಲ್ಲಪ್ಪ ಅಂದ್ರೆ ಆಗಲಿಲ್ಲಪ್ಪ ಅಂದರೆ ಭಾರತೀಯ ಜನತಾ ಪಾರ್ಟಿಲಿಂದ ಈ ಒಂದು ಮುಂದಿನ ಬರ್ತಕ್ಕಂಥ ಯಾರೇ ಆಗಲಿ, ಸಚಿವರಾಗಲಿ ಮಂತ್ರಿಗಳಾಗಲಿ, ಅವ್ರಿಗೆ ನಾವು ಗೇರಾವ್ ಹಾಕುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಾಗತ್ತೆ ಅಂತ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ ಸಂಬಂಧಪಟ್ಟ ಅಧಿಕಾರಿಗಳು. ಮಾನ್ಯ ಪುರಸಭೆಯಲ್ಲಿ ಯಾವ ರೀತಿ ಇದೆ ಅಂದರೆ ಗಂಗಾಧರ್ ಅವರು ಯಾವ ರೀತಿ ಇದ್ದಾರಪ್ಪ ಅಂದರೆ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳಿಗಿಲ್ಲ. ಅವರು ಲೇಔಟ್ ಅಪ್ರೂವಲ್ ಕೊಡ್ತಾರೆ. ಲೇಔಟ್ ಅಪ್ರೂವಲ್ ಕೊಡಬೇಕಾಯ್ತಪ್ಪ ಅಂದ್ರೆ ಏನಪ್ಪ ಅಂದ್ರೆ ಅಲ್ಲಿ ಮೂಲಭೂತ ಸೌಕರ್ಯಗಳು ಏನು ಕೊಡಬೇಕು, ನೀರಿನ ವ್ಯವಸ್ಥೆ, ಒಳಚರಂಡಿ ಅವು ಯಾವಿಲ್ಲ. ಒಂದು ಸರ್ಕ್ಯುಲರ್ ಏನೈತಪ್ಪ ಅಂದ್ರೆ ನಗರಾಭಿವೃದ್ಧಿ ಇಲಾಖೆ ಅವ್ರದ್ದು ಒಂದು ಸರ್ಕ್ಯುಲರ್ ಏನೈತಪ್ಪ ಅಂದರೆ ಯಾವುದೇ ಒಂದು ಲೇಔಟಲ್ಲಿ ಅಪ್ರೂವಲ್ ಪರವಾನಗಿ ಕೊಡಬೇಕಾಯ್ತಪ್ಪ ಅಂದರೆ ನೀರಿನ ಟ್ಯಾಂಕ್ ಕಟ್ಟಲೇಬೇಕು, ನೀರಿನ ತೊಟ್ಟೆ ನಿರ್ಮಾಣ ಆಗಲೇಬೇಕು. ಮೊನ್ನೆ ಇವರು ವರ್ಗಾವಣೆ ಲೋಕಸಭೆ ಪೂರ್ವದಲ್ಲಿ ಒಂದು ವರ್ಗಾವಣೆ ಮಾಡೋ ಟೈಮ್ನಲ್ಲಿ ಸುಮಾರು 10ರಿಂದ 15 ಲೇಔಟ್ಗಳಿಗೆ ಒಂದೇ ದಿನ ಅಪ್ರೂವಲ್ ಕೊಟ್ಟಾರೆ. ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಮೈಬಿಬಿ ಶ್ರೀಮತಿ ಸಹಾಯಕ ಆಯುಕ್ತರು ಮತ್ತು ಇವರು ಇವೆಲ್ಲ ಬ್ರಹ್ಮಾಂಡ ಮನುಷ್ಯ ಮಾನ್ಯ ಪುರುಷ ಬಂದರೆ ಅಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಇಲ್ಲ. ಶಾಸಕರಿಗಂತೂ ಮಾನ್ಯ ನಗರಸಭೆ ಮಾನ್ಯ ಪಟ್ಟಣದ ಬಗ್ಗೆ ಎಳ್ಳಷ್ಟು ಕಾಳಜಿಲ್ಲ. ಅವ್ರು ಇವತ್ತಿವರೆಗಾದರೂ ಮಾನ್ಯ ಪುರಸಭೆಯಲ್ಲಿ ಸದಸ್ಯರ ಒಂದು ಮೀಟಿಂಗ್ ಕರೆದು ಒಂದು ಯಾವುದ್ರ ಬಗ್ಗೆ ಒಂದು ಮೀಟಿಂಗ್ ಮಾಡಿಲ್ಲ, ಯಾವುದೇ ಸಮಸ್ಯೆಗಳು ಕೇಳಿಲ್ಲ. ಆಮೇಲೆ ವಾರ್ಡ್ಗಳಲ್ಲಿ ಆಗಿರ್ತಕ್ಕಂಥ ವರ್ಕ್ಗಳು ನೀವು ನೋಡಿಬಿಟ್ರೆ ಅದು ಯಾವುದಕ್ಕೂ ಉಪಯೋಗ ಇಲ್ಲ, ಎಲ್ಲ ಕಳಪೆ ಕಾಮಗಾರಿಗಳು. ಅಧಿಕಾರಿಗಳು ಪರ್ಸೆಂಟೇಜಿನ ಮೇಲೆ ಫಿಕ್ಸ್ ಆಗಿಬಿಟ್ಟಾರ, ಆ ಇಂಜಿನಿಯರ್ಗಳು ಪರ್ಸೆಂಟೇಜಿಗೆ ಆಗಿಬಿಟ್ಟಾರ. ನೀವು ಯಾವುದೇ ಒಂದು ಗುಣಮಟ್ಟ ಒಂದು ಕೆಲಸನೇ ಇಲ್ಲ ಮಾನ್ಯ ಪಟ್ಟಣದಲ್ಲಿ. ಯಾರಾದರೂ ನೀವು ಅಧಿಕಾರಿಗಳು ಬರ್ಬೋದು ಅಥವಾ ಶಾಸಕರು ಬರ್ಬೋದು, ನಾವು ಬೇಕಿದ್ರೆ ತೋರಿಸ್ತೀವಿ. ಇಂಥ ಒಂದು ಇದ್ದಾಗ ನೀವು ನಿಮ್ಮಿಂದ ನಾವೇನು ನಿರೀಕ್ಷೆ ಮಾಡ್ತೀವಿ? ಮೂರು ಮೂರು ಸಲ ನೀವು ಗೆತ್ತೀರಿ, ಜನರು ನಿಮ್ಮನ್ನು ಜನಪ್ರತಿನಿಧಿ ಅಂತ ಆಯ್ಕೆ ಮಾಡ್ತಾರೆ. ನಿಮ್ಮದು ಏನಿದೆ ನಿಮ್ಮದು? ಹಾಗಾಗಿ ಅದನ್ನು ಭಾಳ ಗಂಭೀರವಾಗಿ ಯೋಚನೆ ಮಾಡ್ಬೇಕಂತ ನಮ್ಮದು ಒಂದು ಭಾರತೀಯ ಪಕ್ಷ, ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಇದು ಒಂದು ಮಾಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಸುಧಾರಿಸಲಿಲ್ಲಪ್ಪ ಅಂದರೆ ನಾವು ಮುಂದೆ ಇದ್ರ ಬಗ್ಗೆ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ. ಸಚಿವರಿಗಾಗಲಿ, ಶಾಸಕರಿಗಾಗಲಿ, ಅಧಿಕಾರಿಗಳಾಗಲಿ ಭಾಳ ಇದು ಮಾಡ್ಬೇಕಂತ ನಾವು ಈ ಒಂದು ಪತ್ರಿಕಾ ಮಾಧ್ಯಮದ ಮೂಲಕ ಹಾಗೂ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಮಾಡಿಕೊಳ್ತೀವಿ.